ಇರೋ ಮಗ.
ಅದು ಹೊಸ ಮಾಲು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವು ನೋಡ್ತಿದ್ರೆ Ganvika cooking vlogs. ಹಾಗೆ welcome back to my vlog. Hi ಮಡೆ. ಬೆಳಿಗ್ಗೆನೇ ರೆಡಿಯಾಗಿ ಊರಿಗೆ ಹೋಗೋ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ. ಸೊ ಈ ವ್ಲಾಗ್ ನನಗೆ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಊರಲ್ಲಿ ಇವತ್ತು ಒಂದು ಮದುವೆ ಕೂಡ ಇದೆ, ನಮ್ಮ ಪಕ್ಕದ ಮನೆಯವರ ತಂಗಿ ಮಗಳದು. ಹಾಗೆ ಇನ್ನೊಂದು ಸ್ಪೆಷಲ್ ಡೇ ಅನ್ನೋದು ಮುಂದೆ ಅವ್ರು ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬೆಂಗಳೂರಿಂದ ಟ್ರೈನ್ಗೆ ಪಾಂಡವಪುರಕ್ಕೆ ಬಂದ್ವಿ. ಸೊ ಪಾಂಡವಪುರಕ್ಕೆ ಬರೋ ಅಷ್ಟರಲ್ಲಿ ಹೆವಿ ರಶ್ ಇತ್ತು ಟ್ರೈನು. ಸೊ ಹಂಗಾಗಿ ನಾನು ಟ್ರೈನಲ್ಲಿ ಬರೋದನ್ನು ವೀಡಿಯೋ ಮಾಡಲಿಲ್ಲ. ಸೊ ಫೈನಲಿ ಪಾಂಡವಪುರಕ್ಕೆ ಬಂದು ಅಲ್ಲಿಂದ ಬಸ್ಗೆ ಮದುವೆ ನಡೀತಿದೆಯಲ್ಲ ಆ ಊರಿಗೆ ಬಂದಿದ್ದೀವಿ. ಸೊ ಅಲ್ಲಿ ಬಂದು ಲೈಟಾಗಿ ತಿಂಡಿನ ತಿನ್ಕೊಂಡ್ವಿ, ಗಾನ್ವಿನ ಹಸ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಹಿಂಸೆ ಆಗುತ್ತೆ ಅಂತ. ಸೊ ಅಲ್ಲಿಂದ ಡೈರೆಕ್ಟಾಗಿ ಮದುವೆ ಹುಡುಗಿ ಮನೆಗೆ ಹೋಗಿ ಅಲ್ಲಿ ಸಿಂಪಲ್ಲಾಗಿ ರೆಡಿಯಾಗಿ ಇವಾಗ ಮದುವೆಗೆ ಹೋಗ್ತಾ ಇದ್ದೀವಿ. ಮದುವೆ ನಡೀತಾ ಇರೋದು ಬಂದು ದೇವಸ್ಥಾನದಲ್ಲಿ. ಸೊ ಇದೇ ಊರಲ್ಲಿ ಮದುವೆನ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ. ಮಳೆ ಅಂತೂ ಬರ್ತಾನೆ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಫೈನಲಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ನಾವು ಅಷ್ಟೊಂದು ಮೇಕಪ್ ಮಾಡ್ಕೊಳ್ಳಲ್ಲ,
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಸೊ ಸಿಂಪಲಾಗಿ ಹೋಗ್ತಾ ಇದ್ದೀವಿ, ನೀವೇ ನೋಡ್ತಾ ಇರ್ಬೋದು.
ನೀನು ಇಲ್ಲಿ ಕಾಣ್ತಾ ಇದ್ದೀ ನೋಡಿ. ಹಾಯ್ ಮಾಡು.
ಇದೇ ದೇವಸ್ಥಾನದಲ್ಲಿ ಮದುವೆ ನಡೀತಾ ಇರೋದು. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಮಳೆ ಗಾಳಿ ಎರಡೂ ಕೂಡ ಇತ್ತು. ಸೊ ನಾವು ಬರೋಷ್ಟರಲ್ಲಿ ಧಾರೆ ಮುಗ್ದೋಗ್ಬಿಟ್ಟಿತ್ತು. ಸೊ ಇವ್ರ ಫ್ಯಾಮಿಲಿ ಅವ್ರದ್ದೇ ಮದುವೆ. ಸೊ ಇವ್ರ ಫ್ಯಾಮಿಲಿ ಮದುವೆಗೆ ಬಂದಿರೋದು, ಇವ್ರ ಚಿಕ್ಕತ್ತೆ ಮಗಳು ಮದುವೆಗೆ. ಏನೋ ಶಾಸ್ತ್ರ ಅಂತೇಳಿ ಹುಡುಗಿನ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು. ಹುಡುಗಿ ನೋಡಿ ಸಿಂಪಲ್ ಆಗಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವ. ನನಗಂತೂ ಆ ಸ್ಯಾರಿ ಹಾಗೆ ಬ್ಲೌಸ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಸೊ ಹುಡುಗಿ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದ್ಲು. ಸೊ ಅವಳು ಬಂದಮೇಲೆ ಅವಳಿಗೆ ವಿಶ್ ಮಾಡಿ ಆಮೇಲೆ ಹೋಗೋಣ ಊಟಕ್ಕೆ ಅಂತೇಳಿ ಕೂತಿದ್ವಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋ ತನಕ ಹಾಗೆ ಕೂತಿದ್ವಿ. ಸೊ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ದಾಳೆ.
ಇವತ್ತು ಹಿಡಿತಾವ್ನಿ ಎಲೆ ಕೆರೆಮ್ಮ ನಿನ್ನೆ ಇವತ್ತು ಇವತ್ತು ಯೂಟ್ಯೂಬ್ ಹಿಡಿತಾವ್ನಿ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕು.
ಇನ್ನು ನೆಕ್ಸ್ಟು ಮದುವೆ ಮನೆಗಳಲ್ಲಿ ಸಾಕಷ್ಟು ಶಾಸ್ತ್ರಗಳಿರುತ್ತವೆ. ಅವ್ರವ್ರ ಕಡೆ ಏನೇನಿರುತ್ತೋ ಒಬ್ಬೊಬ್ಬರ ಕಡೆ ಒಂದೊಂದು ಶಾಸ್ತ್ರಗಳಿರುತ್ತೆ. ಸೊ ಈ ರೀತಿ ಎಲ್ಲ ನಮ್ಮ ಕಡೆ ಶಾಸ್ತ್ರಗಳು. ಸೊ ನಮ್ಮ ಮಂಡ್ಯ ಕಡೆ ಸೈಡ್ನಲ್ಲಿ ಆಲ್ಮೋಸ್ಟ್ ಈ ಥರ ಶಾಸ್ತ್ರಗಳೆಲ್ಲ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಅಲ್ಲೆಲ್ಲ ನೋಡ್ಕೊಂಡು ಬಂದು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಸೊ ಚಪ್ಪರದ ಅಡಿಲೆಲ್ಲ ತುಂಬ ನೀರು ಸೋರ್ತಾ ಇತ್ತು, ಸ್ವಲ್ಪ ಅನ್ಕೋದು ಕಮ್ಮಿ ಆಗಿತ್ತು. ಸೊ ನೋಡಿ ಮದುವೆಗೆ ಏನೇನು ಐಟಮ್ ಮಾಡಿಸಿದ್ದಾರೆ. ಊಟ ಅಂತೂ ಭರ್ಜರಿಯಾಗಿತ್ತು, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಾನಂತೂ ಒಂದು ತುತ್ತು ಬಿಡಲಿಲ್ಲ. ಸೊ ಎಲ್ಲರಳೇನೂ ಅಷ್ಟೇ ತುಂಬಾ ಚೆನ್ನಾಗಿ ಖಾಲಿ ಮಾಡಿದ್ದೀವಿ. ನೀವೇ ಫೈನಲಾಗಿ ನೋಡಿ.
ನೋಡು, ಖಾಲಿ ತಟ್ಟೆದ ಬಡ್ಕತ್ತಾವಳೆ ನನ್ನ ತೆಗಿಬೇಡಕ್ ನಾವ.
ನಮ್ಮೆಲ್ಲರದ್ದು ಊಟ ಆದರೂ ನನ್ನ ಮಗಳದ್ದು ನಮ್ಮ ಅಮ್ಮಂದು ಇಬ್ಬರದ್ದು ಊಟ ಆಗಿರಲಿಲ್ಲ. ಅಜ್ಜಿ ಮೊಮ್ಮಗಳು ನಿಧಾನಕ್ಕೆ ತಗೋತಾಯಿದ್ರು. ಸೊ ಅವ್ರದ್ದು ಊಟ ಎಲ್ಲ ಆದಮೇಲೆ ನೆಕ್ಸ್ಟು ರಿಸೆಪ್ಷನ್ಗೆ ಹೋಗಿ ಸೊ ಫೋಟೋ ತೆಗೆಸ್ಕೊಂಡು ಮನೆಗೆ ಹೋಗೋಣ ಅಂತೇಳಿ ರಿಸೆಪ್ಷನ್ನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ.
ಹ್ಮ್.
ಮಳೆ ಕೂಡ ಸ್ವಲ್ಪ ನಿಂತಿದೆ, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ತಮ್ಮ ಕೂಡ ಬಂದಿದ್ನಲ್ವ, ಹಂಗಾಗಿ ನಾವು ಬೈಕಲ್ಲಿ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ನಾನು ನಮ್ಮ ಅಕ್ಕ ಇಬ್ಬರು, ಅಮ್ಮ ಗಾನ್ವಿ ಕರ್ಕೊಂಡು ಬಸ್ಸಲ್ಲಿ ಬಂದರು. ಸೊ ಮನೆಗೆ ಬಂದ್ವಿ, ಸಖತ್ತು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಕರೆಕ್ಟಾಗಿ ಒಂದು ಗಂಟೆಗೆ ಸ್ಟಾರ್ಟ್ ಆಗಿರೋ ಮಳೆ ಬಿಡಲೇ ಇಲ್ಲ. ನಾವು ಕಾದು ಕಾದು ನೋಡಿದ್ವಿ. ನೆಕ್ಸ್ಟ್ ಇನ್ನೊಂದು ಫಂಕ್ಷನ್ಗೆ ರೆಡಿ ಆಗಬೇಕಾಗಿತ್ತು. ಮಳೆ ನಿಂತರೆ ನಿರಲಿ, ಬಿಟ್ಟರೆ ಬಿಡಲಿ, ಯಾತ್ರಲ್ಲಾದರೂ ಹೋಗೋಣ ಅಂತೇಳಿ ಫೈನಲಿ ರೆಡಿ ಆಗಿಬಿಟ್ಟು ಹೊರಗಡೆ ಬಂದು ನಿಂತ್ಕೊಂಡ್ವಿ. ಐದು ಗಂಟೆ ಆದರೂ ಮಳೆ ಬಿಡಲೇ ಇಲ್ಲ. ಬೈಕಲ್ಲಿ ಛತ್ರಿ ಇಟ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಆ ಪ್ಲ್ಯಾನ್ ಕೂಡ ಫ್ಲಾಪ್ ಆಯಿತು. ಸೊ ಬೈಕಲ್ಲಿ ಛತ್ರಿ ಇಟ್ಕೊಂಡು ಹೋದರೆ ಅಷ್ಟೇ ಅಂದ್ಬಿಟ್ಟು ಸುಮ್ಮನೆ ಹಂಗೆ ಯೋಚನೆ ಮಾಡ್ಕೊಂಡು ನಿಂತಿದ್ದೀವಿ, ಮುಂದೆ ಏನು ಮಾಡಬೇಕು ಅಂತ.
ಸ್ವೆಟರ್ ಬೇಡ ನಿನ್ಗೆ, ನೆಂದಿಯಾ?
ಇನ್ನು ಪ್ಲ್ಯಾನ್ ಮಾಡೋಷ್ಟರಲ್ಲಿ ನಮ್ಮ ಮನೆಯವ್ರು ಅವ್ರ ಫ್ರೆಂಡ್ಗೆ ಫೋನ್ ಮಾಡಿಬಿಟ್ಟು ಹೋಗಿ ಅವ್ರ ಕಾರ್ನ ತೊಗೊಂಡು ಬಂದರು.
ಬಸ್ಲ ಮಗ ಒಳಿಕೆ.
ಸೊ ಅಂತೂ ಇಂತೂ ಫಂಕ್ಷನ್ ನಡೆಯೋ ಜಾಗಕ್ಕೆ ಬಂದಾಯಿತು. ಇವಾಗಲಾದರೂ ಏನು ಫಂಕ್ಷನ್ ಅಂತ ಹೇಳ್ಬಿಡ್ ಹೇಳ್ಬಿಡ್ತೀನಿ. ಸೊ ಇವತ್ತೇನು ಫಂಕ್ಷನಪ್ಪ ಅಂದರೆ ನಮ್ಮ ಮುತ್ತಜ್ಜಿಯವ್ರದ್ದು ನೂರು ವರ್ಷದ ಬರ್ತಡೇ. ಇವರೇ ನಮ್ಮ ಮುತ್ತಜ್ಜಿಯವರು. ಇವರಿಬ್ರಿಗೂ ಕೂಡ ನೂರು ವರ್ಷದ ಬರ್ತಡೇನ ಮಾಡಬೇಕು ಅಂದ್ಕೊಂಡು ಫ್ಯಾಮಿಲಿಯವರೆಲ್ಲ ಒಂದು ಗ್ರೂಪ್ ಮಾಡಿ ಈ ಫಂಕ್ಷನ್ನ ತಯಾರು ಮಾಡಿದ್ದಾರೆ. ಸೊ ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಬಟ್ ಯೂಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಏನಕ್ಕಪ್ಪ ಅಂದರೆ ಸ್ಟೇಜ್ ಹಾಕ್ಸಿದ್ರು, ಸ್ಯಾಮಿಯಾನೆಲ್ಲ ಹಾಕ್ಸಿದ್ರು. ಆ್ಯಕ್ಚುಲಿ ವಾಟರ್ ಪ್ರೂಫ್ದೇ ಪೆಂಡಲೆಲ್ಲ ಹಾಕ್ಸಿದ್ದಾರೆ. ಸೊ ಆದರೂ ಕೂಡ ಮಳೆ ನಿಲ್ಲೇ ಇಲ್ಲ. ಸೊ ಕೇಕ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಗ್ರ್ಯಾಂಡಾಗಿ ಫಂಕ್ಷನ್ ಇಟ್ಕೊಂಡಿದ್ದಾರೆ ಅಂತ. ಸೊ ನಮ್ಮ ಅಜ್ಜಿಯವ್ರು ಫುಲ್ ಹ್ಯಾಪಿಯಾಗಿದ್ದರು. ಅವ್ರು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ಇವತ್ತು ಫಂಕ್ಷನ್ ನಡೀತಾ ಇರೋದೇ ಇವರಿಂದ. ಸೊ ಇವರ ಆಶೀರ್ವಾದ ಎಲ್ರಿಗೂ ಇರಲಿ, ನಮ್ಮ ಫ್ಯಾಮಿಲಿಯವ್ರು ಎಲ್ರಿಗೂ ಇರಲಿ. ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರಿಗೂ ಕೂಡ ಇವರ ಆಶೀರ್ವಾದ ಇರಲಿ. ಸೊ ನೋಡಿದ್ರಲ್ಲ ಎಷ್ಟು ಕ್ಯೂಟಾಗಿದ್ದಾರೆ ಇಬ್ರು ಅಲ್ವಾ. ಸೊ ರೆಡ್ ಬ್ಲೌಸ್ ನೋಡಿ ಬಂದರು ನಮ್ಮ ಅಜ್ಜಿಯವರ ಅಮ್ಮ, ಗ್ರೀನ್ ಬ್ಲೌಸ್ ಅವ್ರು ಬಂದು ಅವ್ರ ವಾರ್ಗಿತ್ತಿ. ಸೊ ನಮ್ಮ ಅಜ್ಜಿಗಿಂತ ನಮ್ಮ ಮುತ್ತಜ್ಜಿಗಿಂತ ಅವ್ರಿಗೆ ಸ್ವಲ್ಪ ಏಜ್ ಕಮ್ಮಿ. ಸೊ ಜೊತೆಯಲ್ಲೇ ಇಬ್ಬರದು ಬರ್ತಡೇನ ಮಾಡ್ತಾ ಇದ್ದಾರೆ. ಹೊರಗಡೆ ಎಲ್ಲ ಮಳೆ ಬರ್ತಾ ಇರೋ ಕಾರಣ ಹೊರಗಡೆ ಸ್ಟೇಜ್ ಮೇಲೆ ಕೇಕ್ನ ಕಟ್ ಮಾಡಿಸ್ತಾ ಇಲ್ಲ, ಒಳಗಡೆನೇ ಎಲ್ಲ ಸೇರಿಕೊಂಡು ಅಜ್ಜಿಯವ್ರನ್ನ ಕೂರಿಸಿ ಕೇಕ್ನ ಕಟ್ ಮಾಡಿಸ್ತಾ ಇದ್ದೀವಿ.
ಕೇಕ್ ನೆಕ್ಕೆ ಮಾಡಕ್ ಬಿಡ್ತು ಚಾಕ್. ಧನು ಶಾರ್ಟ್ಸ್ ವಿಡಿಯೋ ಮಾಡ, ಅಡ್ಡ ಅಡ್ಡ ಮಾಡವ ಒಂದ್ ಸಾಂಗ್ ಕೊಡ್ಸಕ್ಕೆ.
ಇನ್ನು ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ಫ್ಯಾಮಿಲೀಸ್ದ ಫೋಟೋ ತೆಗಿತಾಯಿದ್ರು. ಸೊ ಫೋಟೋಗ್ರಾಫರು ಮಳೆ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಸೊ ಹಂಗಾಗಿ ಮೊಬೈಲ್ನಲ್ಲೇ ಫೋಟೋ ತೆಗಿತಾಯಿದ್ರು. ಸೊ ನಮ್ಮ ಮುತ್ತಜ್ಜಿಗೆ ಬಂದು ಎಂಟು ಜನ ಮಕ್ಕಳು, ಏಳು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಸೊ ಅದರಲ್ಲಿ ಒಬ್ಬರು ಮಿಸ್, ಇಬ್ಬರು ಮಿಸ್ ಆಗಿದ್ದಾರೆ. ಒಬ್ಬ ಮಗ ಹಾಗೆ ಒಬ್ಬಳು ಮಗಳು ಬಂದಿರಲಿಲ್ಲ. ಸೊ ಇನ್ನೆಲ್ಲರೂ ಬಂದಿದ್ದರು. ಸೊ ಇನ್ನು ಇನ್ನೊಬ್ಬರು ಮುತ್ತಜ್ಜಿ ಇದ್ದಾರಲ್ಲ ಗ್ರೀನ್ ಬ್ಲೌಸ್ ಅವರು, ಸೊ ಅವ್ರ ಫ್ಯಾಮಿಲಿ ಇದು. ಸೊ ಅವರೆಲ್ಲರೂ ಇದ್ದಾರೆ. ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ಎಲ್ಲರೂ ಇದ್ದಾರೆ ಅಂದರೆ ಫಂಕ್ಷನ್ಗೆ ಬಂದಿದ್ದಾರೆ ಅಂತ. ಸೊ ಇವರೆಲ್ಲ ಮರಿ ಪಿಳ್ಳೆಗಳು. ಸೊ ಈ ಪಿಳ್ಳೆಗಳಿಗೆ ಅಜ್ಜಿರು ಏನಾಗಬೇಕು ಅನ್ನೋದು ಗೊತ್ತಿಲ್ಲ. ಅಜ್ಜಿರು ನಮಗೆ ಮುತ್ತಜ್ಜಿ ಆಗಬೇಕು ಅಂದರೆ ಈ ಪಿಳ್ಳೆಗಳಿಗೆಲ್ಲ ಏನಾಗಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ. ಇನ್ನು ಫೋಟೋ ಎಲ್ಲ ತೆಗೆಸ್ಕೊಂಡೆಲ್ಲ ಆದಮೇಲೆ ಎಲ್ಲರೂ ಬಂದಿರೋರಿಗೆಲ್ಲ ಕೇಕ್ನ ಕಟ್ ಮಾಡಿ ಕೊಡ್ತಾಯಿದ್ವಿ. ಅಜ್ಜಿಯರ ಕೈಲಿ ಕೇಕ್ ಕಟ್ ಮಾಡಿಸ್ಬೇಕಾದ್ರೇ ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಅಂದ್ಬಿಟ್ಟು ಊಟಕ್ಕೂ ಕೂಡ ಕೊಟ್ಟಿದ್ರು ಹೊರಗಡೆ. ಸೊ ಅವ್ರಿಗೂ ಕೂಡ ಕೇಕ್ನೆಲ್ಲ ಕೊಡ್ತಾಯಿದ್ರು. ಸೊ ನಮ್ಮವ್ವ ಇವತ್ತು ಯಾಕೋ ಸ್ವಲ್ಪ ಕೋಪದಲ್ಲಿದ್ರು ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ವಿ. ಸೊ ಹಂಗೂ ಸ್ವಲ್ಪ ಉಪ್ಪು ಅಂತಲೇ ಇದ್ದಾರೆ.
ಮಳೆಯಲ್ಲಿ ನೋಡು, ಸ್ಟೇಜ್ ಹಾಕಿರೋ ಸುಮ್ಮನೆ ಎಲ್ಲ ಇದಾಯ್ತು. ನೀನಂಗ್ ಲುಕ್ ಕೊಡ್ಬೇಡ ಎಲೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಂತಿಂತೂ ನಮ್ಮ ಅವ್ವನ್ನ ನಗಾಡಿಸ್ಬಿಟ್ಟು ಇನ್ನು ಊಟಕ್ಕೆ ಹೋಗೋಣ ಅಂತೇಳಿ ನಿಂತ್ಕೊಂಡಿದ್ದೀವಿ. ಮಳೆ ಸ್ವಲ್ಪ ಬಿಡುವು ಕೊಟ್ಟಿದೆ ಇವಾಗ. ನೋಡಬೇಕು ಸ್ಟೇಜ್ನ ಯೂಸ್ ಮಾಡ್ಕೋತಾರೋ ಇಲ್ವೋ ಅಂತ. ಸೊ ನಾವು ಊರಿಗೆ ಹೋಗೋಕ್ಕೆ ಟೈಮ್ ಕೂಡ ಆಗಿಬಿಟ್ಟಿತ್ತು. ಸೊ ನೋಡೋಣ. ಇವತ್ತಿನ ಈ ಫಂಕ್ಷನ್ನಲ್ಲಿ ಸ್ಪೆಷಲ್ ಏನಪ್ಪ ಮಾಡಿದರು ಅಂದರೆ ಗೀ ರೈಸು ಹಾಗೆ ಚಿಕನ್ ಚಾಪ್ಸ್ ಮಾಡಿದರು.
ಅಯ್ಯೋ ನಿಮ್ ಚಾಂದಿ ಚಾಂದಿ ಫೋಟೋಗ್ರಾಫರ್ ಅವಳು.
ಇನ್ನು ಎಲ್ರದ್ದು ಊಟ ಆದಮೇಲೆ ನಮ್ಮ ಮುತ್ತಜ್ಜಿ, ನಮ್ಮ ಅಜ್ಜಿ, ನಮ್ಮಮ್ಮ, ನಾನು, ನನ್ನ ಮಗಳು ಮೂರು ಜನನೂ ಒಂದು ಫೋಟೋ ತೆಗೆಸ್ಕೊಬಿಡೋಣ ಅಂತೇಳಿ ವೀಡಿಯೋ ಹಾಗೆ ಫೋಟೋ ತೆಗೆಸ್ಕೊಂಡೆ. ಇನ್ನು ನೆಕ್ಸ್ಟು ಮಳೆ ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಹೋಗಿ ಕುಣಿತಾಯಿದ್ರು. ನನ್ನ ಮಗಳಿಗೆ ಸ್ವಲ್ಪ ಸ್ಟೇಜ್ ಶೇಕ್ ಆಯಿತು ಅಂದ್ಬಿಟ್ಟು ವಾಪಸ್ ಬರ್ತಾ ಇದ್ದಾಳೆ. ಸೊ ಮಕ್ಕಳೆಲ್ಲ ಫುಲ್ ಡ್ಯಾನ್ಸ್ ಮಾಡ್ತಾರೆ. ಒಂದ್ಸಲ ಡ್ಯಾನ್ಸ್ನ ನೋಡ್ಕೊಂಡು ಬನ್ನಿ.
ಸರು ನೀನು ಬಾರೆ.
ಮಕ್ಕಳು ಡ್ಯಾನ್ಸ್ ನೋಡ್ತಾ ನೋಡ್ತಾ ಮಳೆ ಕೂಡ ಕಮ್ಮಿ ಆಯಿತು ಅನಿಸುತ್ತೆ. ಸೊ ಮಳೆ ಈಗ ಸ್ವಲ್ಪ ಬಿಡುವನ್ನ ಕೊಟ್ಟಿದೆ. ಸೊ ಹಂಗಾಗಿ ಒಳಗಡೆ ಹಾಕಿರೋ ಕುರ್ಚಿನ ಹೊರಗಡೆ ತಂದು ಹಾಕ್ಬಿಟ್ಟು ಅಜ್ಜಿಯವ್ರನ್ನ ಕೂರಿಸಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಎಲ್ಲರೂ ಕೂಡ ಒಂದು ಗ್ರೂಪ್ ಫೋಟೋನೇ ತಗೊಂಡು ಫಂಕ್ಷನ್ನ ಮುಗಿಸಿದ್ರು. ಸೊ ಅಜ್ಜಿಯರಿಗೂ ಕೂಡ ಟಯರ್ಡ್ ಆಗಿತ್ತು. ಸೊ ಹಂಗಾಗಿ ಫಂಕ್ಷನ್ನ ಸ್ವಲ್ಪ ಬೇಗನೆ ಮುಗಿಸಿದ್ರು. ಸೊ ಕುಣಿಯೋರು ಇನ್ನೂ ಸ್ವಲ್ಪ ಹೊತ್ತು ಕುಣಿದು ಎಂಜಾಯ್ ಕೂಡ ಮಾಡಿದ್ರು. ಸೊ ನಮಗೆ ಮನೆಗೆ ಹೋಗೋದಕ್ಕೆ ಟೈಮ್ ಆಗಿರೋದ್ರಿಂದ ಸೊ ನಾವು ಅಜ್ಜಿಯರನ್ನ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಹೊರಡೋಣ ಅಂತೇಳಿ ನಾವು ಹೊರಟ್ವಿ.
ಅದು ಹಾ.
ನಾನು ಇವನೇ, ಇಲ್ಲ ಅಮ್ಮಳೆ.
ಹಾ.
ಅದೇ
ನಾನು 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 ಹಾ.
ನೀನಿದೆಯೇ?
ಇನ್ನು ನನ್ನ ಮಗಳು ಹೊರಗಡೆ ಡ್ಯಾನ್ಸ್ ಮಾಡು ಅಂದರೆ ಮಾಡಲಿಲ್ಲ. ಎಲ್ಲ ಜನ ಕಮ್ಮಿ ಇರತ್ತವು, ಒಳಗಡೆ ಬಂದು ನಮ್ಮ ಮುಂದೆಗಡೆ ಡ್ಯಾನ್ಸ್ನ ಮಾಡ್ತಾಯಿದ್ದಾಳೆ. ಸೊ ಈಗ ಮನೆಗೆ ಹೋಗೋ ಸಮಯ ಬಂದಿದೆ, ಓಡ್ತಾ ಇದ್ದೀವಿ. ಸೊ ಕಾರ್ ಬೇರೆ ತಂದಿರೋದ್ರಿಂದ ಸೊ ಅವ್ರು ಹೇಳಿರೋ ಟೈಮ್ಗೆ ಕೊಟ್ಬಿಡ್ಬೇಕಲ್ವಾ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ರಿಗೂ ಹಾಯ್ ಬಾಯ್ ಹೇಳಿ ಹೋಗ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ ಫಂಕ್ಷನ್ ಎಷ್ಟು ಚೆನ್ನಾಗಾಯಿತು ಅಂತ. ಸೊ ನಿಮ್ಮ ಮನೆಯಲ್ಲೂ ಈ ಈ ರೀತಿ ವಯಸ್ಸಾದವರಿದ್ದರೆ, ನಿಮಗೂ ಈ ರೀತಿ ಫಂಕ್ಷನ್ನ ಮಾಡಬೇಕು ಅಂತ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಈ ಥರ ಫಂಕ್ಷನ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಮನೆಗೆ ಬರೋಷ್ಟರಲ್ಲಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.